ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Shashi Gowda YouTube vlogs. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ಮಾರ್ನಿಂಗ್ ನಮಗೆ ಮೇಕಪ್ ಆರ್ಡ್ರ್ ಇತ್ತು, ಹಾಗಾಗಿ ನಾನು ಹೊರಟೆ ಮನೆಯಿಂದ. ಮನೆಯಿಂದ ಹೊರಡುವಾಗ ಫಸ್ಟ್ ದರ್ಶನನೇ ಬೆಕ್ಕಿಂದಾಯಿತು. ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಪರವಾಗಿಲ್ಲ, ನಾನು ಹೋಗೋ ದಾರಿಲಿ ಅಡ್ಡ ಬಂದಿದ್ದ ಬೆಕ್ಕನ್ನ ತಲೆ ಕೆಡಿಸ್ಕೊಂಡಂಗೆ ನನ್ನ ರೂಟ್ನ ಚೇಂಜ್ ಮಾಡ್ಕೊಂಡು ನಾನು ಹೊರಟೆ. ಅಲ್ಲಿಂದ ಬನಶಂಕರಿ ಬಂದು ನನ್ನ ಗಾಡಿ ಪಾರ್ಕ್ ಮಾಡಿ ನೆಕ್ಸ್ಟು ಹೋದರೆ ಬೇಗ ಬಸ್ಸು ಬಂದುಬಿಡ್ತು. ಕ್ವಿಕ್ಕಾಗಿ ಬಸ್ ಬಂತಲ್ಲ ಅಂದ್ಕೊಂಡು ಬಸ್ ಹತ್ಕೊಂಡು ಹೊರಟೆ. ನಾನು ಹೋಗಿದ್ದೆ ಎಲ್ಲಿ ಅಂತ ಡೌಟಾ? ಎಲ್ಲಿಗೂ ಇಲ್ಲ, ಕುಣಿಗಲ್ಗೆ ಫಸ್ಟು. ತುಮಕೂರು ಟು ಕುಣಿಗಲ್ ಟ್ರಾವೆಲಿಂಗ್ ಇತ್ತು, ಹಾಗಾಗಿ ಫ್ರೀ ಟಿಕೆಟ್ ತೊಗೊಂಡೆ. ಫ್ರೀ ಟಿಕೆಟ್ ಅಂದಮೇಲೆ ಒನ್ ಪೋಸ್ಟ್ ವೀಡಿಯೋ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ, ಹಾಗಾಗಿ ಅದು ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿಕೊಂಡೆ. ನೆಕ್ಸ್ಟ್ ಬಂದರೆ ಅರ್ಲಿ ಮಾರ್ನಿಂಗ್ ವ್ಯೂ ಅಂತೂ ಸೂಪರಾಗಿತ್ತು. ಅಲ್ಲೋಗಿ ವೆಯ್ಟ್ ಮಾಡಿ ತುಂಬ ಹೊತ್ತಾದ್ಮೇಲೆ ನನ್ನ ಫ್ರೆಂಡ್ ಎಂಟ್ರಿ. ಯಾಕೆಂದರೆ ನಾವು ಕುಣಿಗಲ್ಲಿಂದ ಯಡಿಯೂರು ಹಿಂದೆ ಹೋಗಬೇಕಿತ್ತು, ಆದರೆ ನಾವು ಯಡಿಯೂರಲ್ಲಿ ಇಳ್ಕೊಂಡಿದ್ವಿ. ಅಂದರೆ 1 ಕಿಲೋಮೀಟರ್ ಡಿಸ್ಟೆನ್ಸ್ ಅಂತ ಅನಿಸುತ್ತೆ ಯಡಿಯೂರ್ಗೂ ಅವ್ರೂರಿಗೆ. ಓಕೆ ಆಯಿತು, ತಿಪ್ಪೂರು ಅಂದ್ಬಿಟ್ಟು ಅವ್ರೂರು ಹುಡುಗಿ ಕಡೆಯವರೇ ಬಂದು ನಮ್ಮನ್ನು ಪಿಕ್ ಮಾಡಿದ್ರು. ನಾವು ಕ್ವಿಕ್ಕಾಗಿ ಹೋಗಿ ಮೇಕಪ್ ಐಟಮ್ ಎಲ್ಲ ಜೋಡಿಸ್ಕೊಂಡ್ವಿ. ಎಂಗೇಜ್ಮೆಂಟ್ ಲುಕ್ ಇರೋದ್ರಿಂದ ನನಗೇನು ಅಷ್ಟು ಐಟಮ್ಸ್ ಎಲ್ಲ ಅವಶ್ಯಕತೆ ಇರಲಿಲ್ಲ. ಇವರೇನೆ ಎಂಗೇಜ್ಮೆಂಟ್ ಬ್ರೈಡು. ಅವ್ರು ಫಸ್ಟ್ ಟೈಮ್ ಮೇಕಪ್ ಮಾಡಿಸ್ತಿರೋದ್ರಿಂದ ಅವ್ರು ಕೇಳಿದ್ದು ಜಾಸ್ತಿ ಮೇಕಪ್ ಬೇಡ, ಸೆಟಲ್ ಆಗಿರಬೇಕು, ನ್ಯಾಚುರಲ್ ಆಗಿರಬೇಕು ಅಂತ ಕೇಳಿದರು. ಅವ್ರು ಯಾವ ಥರ ಹೇಳಿದ್ರು ಅದೇ ಥರನೇ ನಾವು ಮೇಕಪ್ ಮಾಡಿಕೊಟ್ವಿ. ಮೇಕಪ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಮತ್ತು ನನ್ನ ಫ್ರೆಂಡ್ ದಿವ್ಯಾನ ಹೋಗಿದ್ದಿದ್ದು ಮೇಕಪ್ಗೆ. ಆಲ್ಮೋಸ್ಟ್ ನಾವು ಮೇಕಪ್ಸ್ಗೆಲ್ಲ ನಾವಿಬ್ಬರೇ ಹೋಗೋದು. ಎಕ್ಸ್ಟ್ರಾ ನಾನ್ ಬ್ರೈಡ್ಸ್ ಇದ್ದರೆ ಮಾತ್ರ ಬೇರೆಯವ್ರನ್ನ ಕರ್ಕೊಂಡು ಹೋಗ್ತೀವಿ. ಹಾಗೆ ಹೇಗೆ ಕಾಣಿಸ್ತಾ ಇದ್ದಾರೆ ನಮ್ಮ ಬ್ರೈಡು ಕಮೆಂಟ್ ಮಾಡಿ. ನಿಮ್ಮ ಮನೇಲಿ ಏನಾದ್ರು ಸ್ಪೆಷಲ್ ಅಕೇಶನ್ ಇದ್ದರೆ, ನೀವೇನಾದರೂ ಮೇಕಪ್ ಮಾಡಿಸ್ಕೋಬೇಕು ಅಂತ ಯಾರನ್ನಾರು ಮೇಕಪ್ ಆರ್ಟಿಸ್ಟ್ಗಳನ್ನ ಸರ್ಚ್ ಮಾಡ್ತಿದ್ರೆ ಪ್ಲೀಸ್ ಡೆಫಿನೆಟ್ಲಿ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ, ಮೇಕಪ್ ಆರ್ಟಿಸ್ಟ್ಗೆ ಎಷ್ಟೆಷ್ಟೊಂದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ ಅಂತ. ಬರೀ ಮೇಕಪ್ ಅಂತ ಮಾಡೋಕ್ಕೆ ಹೋಗಿರ್ತೀವಿ, ಅವ್ರು ಹೇಳಿರೋ ಎಲ್ಲ ಕೆಲಸನೂ ನಾವು ಮಾಡಬೇಕಾಗುತ್ತೆ. ಪ್ರಾಬ್ಲಮ್ ಅನ್ನೋದಕ್ಕಿಂತ ನಾವು ಆನೆಸ್ಟಾಗಿದ್ದರೆ ತುಂಬ ಖುಷಿಪಟ್ಟು ಮಾಡ್ತೀವಿ ಅಂತ ಹೇಳ್ಬೋದು. ಹಾಗೆ ಸೆಕೆಂಡ್ ಸಾರಿ ಇರೋದ್ರಿಂದ ನಾವು ವೆಯ್ಟ್ ಮಾಡ್ತಿದ್ವಿ. ಆವಾಗ ಇಬ್ಬರು ಕ್ಯೂಟ್ ಮಕ್ಕಳು ನೋಡಿ 2 ಫೋನ್ ಇಟ್ಕೊಂಡಿದ್ದಾರೆ, ಆರಾಮಾಗಿ ಟೈಮ್ ಪಾಸ್ ಮಾಡ್ತಿದ್ದಾರೆ. ನೆಕ್ಸ್ಟ್ ಬ್ರೈಡ್ ಬಂದರು, ಸೆಕೆಂಡ್ ಸಾರಿ ವೇರ್ ಮಾಡಿದ್ವಿ ಬೇಗನೆ. ಅವ್ರಿಗೆ ಟೈಮ್ ಇರಲಿಲ್ಲ, ನಾನೊಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಓಕೆ, ಹೆಂಗೋ ಹಾಗೆ ತಕ್ಕೊಂಡೆ. ಪಾಪ ಅವರು ಅರ್ಜೆಂಟಾಗಿ ಮೂವ್ ಆನ್ ಆದರು.
ನೆಕ್ಸ್ಟ್ ನಾವು ಮೇಕಪ್ ಎಲ್ಲ ಮುಗಿಸಿ ಪ್ಯಾಕಪ್ ಮಾಡಿ ಹೊರಡೋವಾಗ ಅವ್ರ ಮನೇಲಿ ಒಬ್ಬರು ಸೌಮ್ಯ ಅಂದ್ಬಿಟ್ಟು ನೋಡಿ, ಅವ್ರು ಬ್ಲೂ ಕಲರ್ ಸ್ಯಾರಿ ಬರ್ತಿದಾರಲ್ಲ ಮೇಡಮ್, ತುಂಬ ಹಾಟ್ಲಿ ಹೇಳ್ತೀನಿ, ತುಂಬ ಒಳ್ಳೆಯವರು. ಯಾಕೆಂದರೆ ಊಟಕ್ಕಂತೂ ಅದೆಷ್ಟು ಬಲವಂತ ಮಾಡಿಬಿಟ್ರು. ಸರಿ, ಎರಡು ಒಬ್ಬಟ್ಟು ತಿನ್ಕೊಂಡು ನಾವು ಹೊರಟ್ವಿ. ನೆಕ್ಸ್ಟ್ ಬಂದು ಬಸ್ಸಿಗೆ ವೆಯ್ಟ್ ಮಾಡಿ ಬಸ್ಸಲ್ಲಿ ನಾನು ನೆಕ್ಸ್ಟು ತುಮಕೂರಿಗೆ ಬಂದೆ, ಅವಳು ಕುಣಿಗಲ್ ರೀಚ್ ಆದಳು. ಮನೆಗೆ ಬಂದರೆ ಕುಕ್ಕಿಂಗ್ ಟೈಮ್. ಹಾಗೆ ಜಾಂಗೀರ್ ತಿಂತ ಕುಕ್ಕಿಂಗ್ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಮಾಡ್ತಾ ಇರೋದು ಇವತ್ತು ಮೋಸೊಪ್ಪು ಮತ್ತು ರೈಸ್. ಮೋಸೊಪ್ಪಿಗೆಲ್ಲ ರೆಡಿ ಮಾಡಿದ್ರು, ಅಮ್ಮ ಸೊಪ್ಪೆಲ್ಲ ರೆಡಿ ಮಾಡಿಟ್ಟಿದ್ರು. ನಾನು ಬಂದು ಬರೀ ಕೂಡ್ಸೋದಷ್ಟೇ ಇದ್ದಿದ್ದು. ಈಗ ನೋಡಿ ಮಸೊಪ್ಪು ಕ್ವಿಕ್ಕಾಗಿ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ದೀನಿ. ಹಾಗೆ ಒಂದು ಕಡೆ ಬಿಸಿನೀರು ಇಟ್ಬಿಟ್ಟು ಬೇಳೆ ಎಲ್ಲ ಹಾಕ್ಕೊಂಡಿದ್ದೀನಿ. ರೈಸು ರೆಡಿಯಾಗಿದೆ. ಅರ್ಲಿ ಮಾರ್ನಿಂಗ್ ಮೇಕಪ್ಗೆ ಹೋಗಿದ್ದ ನಾನು ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಬರೋದ್ರಷ್ಟೊತ್ತಿಗೆ ಮಧ್ಯಾಹ್ನ ಆಗೋಗಿತ್ತು. ಹಾಗೆ ಬಂದು ಅಡುಗೆ ಎಲ್ಲ ಮುಗಿಸಿ ನೆಕ್ಸ್ಟು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಪೂಜೆ ಮಾಡ್ಕೊಳ್ಳೋಣ ಅಂತ ರೆಡಿ ಆಗ್ತಾಯಿದೆ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಪೂಜೆ ಮಾಡಿದಾಯಿತು. ಮಾರ್ನಿಂಗು ಈವ್ನಿಂಗು ಒಟ್ಟು ಒನ್ಸ್ ಪೂಜೆ ಮಾಡಿದ್ರೆ ಮನೇಲಿ ತುಂಬ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ಬೋದು. ಹಾಗೆ ನನ್ನ ವೀಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. Thank you for watching my channel. Bye bye.